ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದೇ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದ್ರೆ, ದೀಪಾವಳಿಯ ದಿನದಂದು, ಬಲಿಪಾಡ್ಯಮಿಯ ದಿನದಂದು ಹುಟ್ಟಿದವರ ಗುಣಲಕ್ಷಣ ಸ್ವಭಾವದ ಬಗ್ಗೆ ತಿಳಿಸ್ಕೊಡಿ ಅಂತ ಅವರು ಕಮೆಂಟ್ ಮಾಡಿದ್ದಾರೆ. ಅದರಲ್ಲಿ ಇನ್ಷಿಯಲ್ ಕಾಣ್ತಾ ಇದೆ, ಹೆಸರು ಕಾಣ್ತಾ ಇಲ್ಲ. ಹಾಗಾಗಿ ಯಾರು ಕಮೆಂಟ್ ಮಾಡಿದ್ರು ಅವರ ವಿಚಾರವಾಗಿ ಈ ಒಂದು ವಿಡಿಯೋದ ವಿಷಯ ಇರಲಿದೆ. ಯಾಕೆಂದ್ರೆ ದೀಪಾವಳಿಯ ಸಂದರ್ಭದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಶುಭ ಲಕ್ಷಣಗಳು ಕೂಡ ಇರುತ್ತೆ, ಅಶುಭ ಲಕ್ಷಣಗಳು ಕೂಡ ಇರುತ್ತೆ. ಹಾಗಿದ್ದಾಗ ಶಾಸ್ತ್ರ ಇತ್ಯಾದಿಯನ್ನ ಕೇಳಿಸ್ಲಿಕ್ಕೆ ಹೋದ್ರೆ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳು ಎಂಬತಕ್ಕಂಥದ್ದು ಬರ್ತಾನೆ ಇರುತ್ತೆ. ಅವರ ಕರ್ಮಾನುಸಾರವಾಗಿ ಅವರಿಗೆ ಘಟನೆಗಳು ಎಂಬತಕ್ಕಂಥದ್ದು ಹುಟ್ಟಿದ್ದ ಪ್ರತಿಯೊಬ್ಬ ಮನುಷ್ಯನಿಗೂ ನಡೀತಕ್ಕಂಥದ್ದು ನಿಶ್ಚಿತ, ಅದರಲ್ಲಿ ಬದಲಾವಣೆ ಇಲ್ಲ. ದೀಪಾವಳಿಯ ಸಂದರ್ಭದಲ್ಲಿ ಹುಟ್ಟಿದಂಥವರ ಗುಣ ಸ್ವಭಾವದಲ್ಲಿ ವೈಪರೀತ್ಯಗಳು ಕೂಡ ಇರ್ತವೆ, ಹಾಗೆ ಸಕಾರಾತ್ಮಕ ಕೂಡ ಇರುತ್ತೆ. ಹಾಗಿದ್ದಾಗ ಸಮಸ್ಯೆಗೆ ಒಳಗಾಗ್ತಕ್ಕಂಥದ್ದು ಅಥವಾ ಅದೇ ವಿಚಾರವಾಗಿ ಚಿಂತನೆಗೆ ಒಳಗಾಗ್ತಕ್ಕಂಥದ್ದು ಇಂಥ ಸಂದರ್ಭಗಳಿರ್ತವೆ. ಆ ಕಾರಣದಿಂದ ಈ ವಿಡಿಯೋದ ವಿಷಯದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಕನ್ನು ಚೆಲ್ಲೋಣ, ಅಂದ್ರೆ ಆ ವಿಷಯಗಳನ್ನ ತಿಳಿತಾ ಹೋಗೋಣ. ಇಲ್ಲಿ ಬಲಿಪಾಡ್ಯಮಿ ಮತ್ತು ದೀಪಾವಳಿಯ ದಿನದಂದು ಹುಟ್ಟಿರ್ತಕ್ಕಂತಹ ಜನರ ಗುಣಲಕ್ಷಣ ನೀವು ಗಮನಿಸ್ತಕ್ಕಂಥ ಇನ್ನೊಂದು ಅಂಶವನ್ನು ಕೂಡ ಗಮನಿಸಬೇಕು. ಅಂತ ಸಂದರ್ಭದಲ್ಲಿ ಮಧ್ಯದಲ್ಲಿ ಧನಲಕ್ಷ್ಮಿ ಪೂಜೆಯನ್ನು ಕೂಡ ಬರುತ್ತೆ. ಯಾವಾಗ ಬಲಿಪಾಡ್ಯಮಿ ಆಗತ್ತೆ, ದೀಪಾವಳಿ ಆಗತ್ತೆ, ಅಂದ್ರೆ ನರಕ ಚತುರ್ದಶಿ, ಬಲಿಪಾಡ್ಯಮಿ, ಹಾಗೆ ಧನಲಕ್ಷ್ಮಿ ಪೂಜೆ, ಲಕ್ಷ್ಮೀ ತಾಯಿಯ ಪೂಜೆ ಎಂಬತಕ್ಕಂಥದ್ದು ಕೂಡ ಅವಶ್ಯವಾಗಿ ಬರ್ತಾ. ಈ ಮೂರು ದಿನಗಳಲ್ಲಿ ವಿಶೇಷವಾದಂಥ ಪೂಜೆ ಕೈಂಕರ್ಯಗಳು ಎಂಬತಕ್ಕಂಥದ್ದು ಅವಶ್ಯವಾಗಿ ನಡೆಯುತ್ತೆ. ಇದರ ಜೊತೆ ಜೊತೆಗೆ ಅದೇ ಸಂದರ್ಭದಲ್ಲಿ ದೀಪಾವಳಿ ಅಮಾವಾಸ್ಯೆ ಎಂಬತಕ್ಕಂಥದ್ದನ್ನು ಕೂಡ ನೀವು ಕೇಳಿರ್ತೀರ. ಆ ದೀಪಾವಳಿ ಅಮಾವಾಸ್ಯೆಯ ದಿನ ಮಧ್ಯಂತರದಲ್ಲಿ ಬಂದ್ರೆ ಆ ದಿನ ಮನುಷ್ಯ ಹುಟ್ಟಿದಂತಹ ಪಕ್ಷದಲ್ಲಿ ಯಾರು ಅಮಾವಾಸ್ಯೆಯ ದಿನದಂದು ಹುಟ್ಟಿರ್ತಾರೆ ಅಂತಹ ಸಂದರ್ಭದಲ್ಲಿ ಅವರ ಜಾತಕದಲ್ಲಿ ದೋಷಾದಿಗಳು ಇತ್ಯಾದಿ ಅಂಶಗಳು ಇದ್ದೇ ಇರ್ತ. ಹಾಗಾಗಿ ಅದಕ್ಕೆ ಕುಕರ್ಮದ ಸಂಕೇತದಿಂದ, ಅಂದ್ರೆ ಪೂರ್ವಜನ್ಮದ ಕುಕರ್ಮದ ಸಂಕೇತದಿಂದ ಅಮಾವಾಸ್ಯೆಯ ದಿನಗಳಲ್ಲಿ ಹುಟ್ಟತಕ್ಕಂಥ ಸಂದರ್ಭಗಳಿರ್ತವೆ. ಕುಟುಂಬ ವರ್ಗದ ಯಾರು ಪಿತೃಗಳಿರ್ತಾರೆ ಅಂದ್ರೆ ಅವರು ಹುಟ್ಟಿದಾಗ ಯಾವ್ದಾದ್ರು ತಪ್ಪುಗಳನ್ನ ಮಾಡಿದ್ರೆ ಅಥವಾ ಹಾನಿಕಾರಕ ಕಾರ್ಯಗಳನ್ನ ಮಾಡಿದ್ರೆ ಆ ಕುಟುಂಬ ವರ್ಗದಲ್ಲಿ ಕಷ್ಟ ಕಾರ್ಪಣ್ಯಗಳಿಗೆ ತುತ್ತಾಗಲು ಅಥವಾ ಹಾನಿಯನ್ನ ಉಂಟು ಮಾಡಲು ಅಥವಾ ಆ ಪೀಳಿಗೆಗಳು ಏನಿರ್ತವೆ ಅವು ನೋವು ಬಾಧೆಗಳನ್ನ ಅನುಭವಿಸಲು ಅಂತ ಸಂದರ್ಭದಲ್ಲಿ ಆ ಕುಟುಂಬ ವರ್ಗದಲ್ಲಿ ಅಮಾವಾಸ್ಯೆಯ ದಿನದಂದು ವಿಶೇಷವಾಗಿ ಮಕ್ಕಳು ಜನಿಸ್ತಕ್ಕಂಥದ್ದು ಇರುತ್ತೆ. ಗಂಡು ಮಕ್ಕಳಾಗಿರ್ಬೋದು ಅಥವಾ ಹೆಣ್ಣು ಮಕ್ಕಳಾಗಿರ್ಬೋದು. ಅಮಾವಾಸ್ಯೆ ಸಂದರ್ಭದಲ್ಲಿ ಯಾರು ಜನಿಸ್ತಾರೆ ಆ ಸಂದರ್ಭದಲ್ಲಿ ಪೂರ್ವದಲ್ಲಿ ಅವರ ಕುಟುಂಬ ವರ್ಗದವರು ಏನಾದರೂ ತಪ್ಪು ಕಾರ್ಯಗಳನ್ನು ಮಾಡಿದ್ರೆ ಅದರ ಅನುಸಾರವಾಗಿ ಆ ಮನೆಯಲ್ಲಿ ಹುಟ್ಟತಕ್ಕಂಥದ್ದು ಆಗತ್ತೆ. ಆ ಹುಟ್ಟೋದ್ರಿಂದ ಏನಾಗತ್ತೆ, ದೋಷಪೂರಿತವಿದ್ದಂತಹ ಪಕ್ಷದಲ್ಲಿ ವಿಶೇಷವಾಗಿ ಪಿತೃವರ್ಗಕ್ಕೆ ಸಂಬಂಧಪಟ್ಟಂತೆ ಅಮಾವಾಸ್ಯೆ, ದೀಪಾವಳಿಯ ಅಮಾವಾಸ್ಯೆ ಸಂದರ್ಭದಲ್ಲಿ ಹುಟ್ಟಿರ್ತಕ್ಕಂಥ ಹಿಂದೆ ಮುಂದೆ ಆ ಸಂದರ್ಭದಲ್ಲಿ ಹುಟ್ಟಿರ್ತಕ್ಕಂಥ ಜನರಿಗೆ ದೋಷಗಳಿದ್ದು, ಆ ಮನುಷ್ಯ ಎಷ್ಟೇ ಪೂರ್ವಜರು ಸಂಪಾದನೆ ಮಾಡಿರ್ತಕ್ಕಂಥ ಆಸ್ತಿ ಪಾಸ್ತಿ ಇದ್ರೂ ಅದನ್ನು ಉಳಿಸ್ಕೊಳ್ಳೋದಿಲ್ಲ, ಹಾಳು ಮಾಡ್ತಕ್ಕಂಥದ್ದಾಗತ್ತೆ, ಹಾನಿಗೆ ಒಳಪಡಿಸ್ತಕ್ಕಂಥದ್ದಾಗತ್ತೆ. ಅವರು ಅಷ್ಟೊಂದು ಚೆನ್ನಾಗಿ ಮೇಂಟೈನ್ ಇದನ್ನ ಮಾಡ್ಕೊಂಡು ಬಂದಂತಹ ಪಕ್ಷದಲ್ಲೂ ಅವರ ಕುಕರ್ಮಗಳು ಅಥವಾ ದೋಷಗಳ ಕಾರಣದಿಂದ ಈ ಒಂದು ಜೀವಾತ್ಮ ಏನ್ ಹುಟ್ಟಿರುತ್ತೆ, ಹೆಣ್ಣು ಅಥವಾ ಗಂಡಿನ ಶರೀರವನ್ನು ಹೊಂದಿ, ಅದು ಕೂಡ ಪೂರ್ವಜನ್ಮದಲ್ಲಿ ಅದೇ ರೀತಿಯಾದಂಥ ಸಮಾನಾಂತರದ ಕರ್ಮಗಳನ್ನು, ಎಂದ್ರೆ ಸುಖವನ್ನು ಅನುಭವಿಸ್ತಕ್ಕಂಥ ಯೋಗವನ್ನು ತಂದಿರೋದಿಲ್ಲ, ಆ ದುಃಖವನ್ನು ಅನುಭವಿಸ್ತಕ್ಕಂಥ ಯೋಗವನ್ನು ತಂದೈತೆ. ಇಲ್ಲಿ ಅಲ್ಲಿ ಎರಡೂ ಕಡೆ ಮ್ಯಾಚಿಂಗ್ ಆಗ್ತಕ್ಕಂಥ ಸಂದರ್ಭಗಳಿರ್ತವೆ. ಹಾಗೆ ಹುಟ್ಟಿದಂಥ ಸಂದರ್ಭದಲ್ಲಿ ಆಸ್ತಿ ಪಾಸ್ತಿಯನ್ನು ಉಳಿಸೋದಿಲ್ಲ, ಹೆಸರು ಕೀರ್ತಿಯನ್ನು ಉಳಿಸೋದಿಲ್ಲ, ಹೆಸರು ಗೌರವವನ್ನು ಹಾಳು ಮಾಡ್ತಕ್ಕಂಥದ್ದು. ಹಾಗೆಯೇ ಆ ಕುಟುಂಬ ವರ್ಗದ ಆಸ್ತಿ ಪಾಸ್ತಿ ಇತ್ಯಾದಿ ಏನಿರುತ್ತೆ ಅದಕ್ಕೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಸಂದರ್ಭಗಳಿರ್ತವೆ. ಯಾರು ಪರಿಹಾರವನ್ನು ಮಾಡ್ಕೋತಾರೆ ಅಂತ ಸಂದರ್ಭದಲ್ಲಿ ಉಳಿಯುತ್ತೆ, ಯಾರು ಪರಿಹಾರವನ್ನು ಮಾಡ್ಕೊಳ್ಳಲ್ಲ ಅಂತ ಸಂದರ್ಭದಲ್ಲಿ ಹಾನಿಗೊಳಗಾಗ್ತದೆ. ಇಲ್ಲಿ ಇದು ಒಂದು ರೀತಿಯಾದಂಥ ವಿಚಾರ ಆದಂಥ ಪಕ್ಷದಲ್ಲೂ ಯಾರು ದೀಪಾವಳಿಯ ಸಂದರ್ಭದಲ್ಲಿ ಬೆಳಕಿನ ಹಬ್ಬ, ದುಷ್ಟತೆಯನ್ನ ನಷ್ಟಗೊಳಿಸಿ ಸಕಾರಾತ್ಮಕತೆಯನ್ನ ಹರಡ್ತಕ್ಕಂಥದ್ದು. ಈಗ ನಿಮಗೆ ತಿಳಿದಿರುವಂತೆ ಇಡೀ ಮನುಷ್ಯ ದೇಹದಲ್ಲಿ ಇರ್ತಕ್ಕಂಥ ಚೈತನ್ಯ ಎಂಬತಕ್ಕಂಥದ್ದು ಏನಿದೆ, ಅದು ಶಕ್ತಿ ಏನಿದೆ, ಆತ್ಮ ಎಂಬತಕ್ಕಂಥದ್ದು ಏನಿದೆ, ಅದು ಸರ್ವಪ್ರಕಾಶಮಯವಾದಂಥದ್ದು, ಸದಾ ಸಕಾರಾತ್ಮಕವಾಗಿ ಶಕ್ತಿಯುತವಾಗಿ ಇರ್ತಕ್ಕಂಥದ್ದು. ಬೆಳಕು ಅದರ ಪೂರ್ಣ ಸಂಕೇತ. ದೀಪಾವಳಿ ಈ ಒಂದು ಸ್ಥಿತಿಯಲ್ಲಿ ನೀವು ನೋಡ್ತಕ್ಕಂಥ ಸಂದರ್ಭ ಏನಾಗಿರುತ್ತೆ, ಈ ಸಂದರ್ಭದಲ್ಲಿ ಹುಟ್ಟಿರ್ತಕ್ಕಂಥವ್ರು ಕೂಡ ಅದೃಷ್ಟವಂತರಿರ್ತಾರೆ. ಆದ್ರೆ ಯೋಗದಲ್ಲಿ ಉತ್ತಮವಾದಂಥ ಯೋಗಗಳನ್ನ ತಂದಿದ್ದು ದೋಷಪೂರಿತವಿಲ್ಲದಿದ್ದರೆ, ಜಾತಕ ದೋಷಪೂರಿತವಿಲ್ಲದಿದ್ದರೆ ಅವರು ಪೂರ್ವಜನ್ಮದಲ್ಲಿ ದೈವಿಕ ಶಕ್ತಿಯ ಉಪಾಸಕರಾಗಿದ್ದು ದೈವಿಕ ಆಚರಣೆಗಳನ್ನ ಮಾಡಿ ಧ್ಯಾನ ಪೂಜೆ ಇತರೆ ಕೈಕರ್ಯಗಳನ್ನ ಮಾಡಿಕೊಂಡು ಬಂದಂತವರಾಗಿದ್ರೆ ದೀಪಾವಳಿಯ ಸಂದರ್ಭದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾರ ಮನೆಯಲ್ಲಿ ಅಂಧಕಾರವಿರುತ್ತೆ, ಪೂರ್ವದ ಅಂದ್ರೆ ಪಿತೃವರ್ಗಗಳು ಏನು ತಪ್ಪು ಮಾಡಿರ್ತಾರೆ ಅಥವಾ ಮಾಡಿರೋದಿಲ್ಲ, ಅವರಿಂದ ಏಳಿಗೆ ಆಗಿರೋದಿಲ್ಲ, ಅಥವಾ ಅವರು ಪ್ರಯತ್ನವನ್ನೇ ಕೂಡ ಮಾಡಿರೋದಿಲ್ಲ, ಅಥವಾ ಅವ್ರಿಗಿರ್ತಕ್ಕಂಥ ಆಸ್ತಿಯನ್ನು ಉಳಿಸಿರ್ತಾರೆ ಆದ್ರೆ ಹೆಚ್ಚಿನದಾಗಿ ಗಳಿಸಿರಲ್ಲ. ಈ ರೀತಿ ಇದ್ದಂತಹ ಪಕ್ಷದಲ್ಲೂ ಕೂಡ ಅಂತ ಕುಟುಂಬ ವರ್ಗವನ್ನು ಕೂಡ ಮುನ್ನಡೆಸ್ತಕ್ಕಂಥದ್ದು ಸಕಾರಾತ್ಮಕವಾಗಿ. ಆ ಕುಟುಂಬದಲ್ಲಿ ಇರ್ತಕ್ಕಂಥ ದೋಷಗಳು, ಶಾಪಗಳು, ಪಾಪಗಳು, ದೋಷಗಳು ಇತ್ಯಾದಿ ಸಮಸ್ಯೆಗಳೇನಿದೆ ಅದೆಲ್ಲವನ್ನು ಕೂಡ ನೆಲ ಸಮೇತ ತೆಗಿತಕ್ಕಂಥ ಶಕ್ತಿಯನ್ನು ಹೊಂದಿರ್ತಾರೆ. ಆ ಮನುಷ್ಯ ಬೆಳಕಿನ ಸ್ವರೂಪ, ಆ ಮನುಷ್ಯನಲ್ಲಿ ಸಕಾರಾತ್ಮಕ, ಆ ಮನುಷ್ಯ ಹುಟ್ಟಿರ್ತಕ್ಕಂಥ ಯೋಗ ಶುಭವಾಗಿರುತ್ತೆ. ಆದ್ರೆ ಬೆಳಕಿನ ಸಮಯಕ್ಕೆ ಬಂದಿದ್ದಾನಂದ್ರೆ ಎಷ್ಟು ರೀತಿಯಾದಂತಹ ಕುಟುಂಬ ವರ್ಗದ ದೋಷಪೂರಿತ ಇರ್ತಾರೆ. ಅವರು ದೇಹವನ್ನು ಬಿಟ್ಟಿರಲಿ ಅಥವಾ ದೇಹವನ್ನು ಹೊಂದಿರತಕ್ಕಂಥವ್ರು ಯಾರಿದ್ದಾರೆ ಕುಟುಂಬ ವರ್ಗದಲ್ಲಿ ಅವರಿರಲಿ, ಅವರಿಗೆಲ್ಲರಿಗೂ ಕೂಡ ಹೆಗಲಾಗಿ ನಿಲ್ತಕ್ಕಂಥ ಮನುಷ್ಯರಾಗ್ತಾರೆ. ಸ್ತ್ರೀ ಆಗಿರ್ಬೋದು, ಪುರುಷನಾಗಿರ್ಬೋದು, ಕಷ್ಟಕಾರ್ಪಣ್ಯಗಳು, ದೋಷ ಇತ್ಯಾದಿಗಳೆಲ್ಲವನ್ನೂ ಕೂಡ ದೂರೀಕರಿಸಿ ಸಕಾರಾತ್ಮಕ ಸುಖಮಯ ಜೀವನಕ್ಕೆ ನಾಂದಿಯನ್ನು ಹಾಡ್ತಕ್ಕಂತಹ ಶಕ್ತಿಯನ್ನ ಹೊಂದಿರ್ತಾರೆ. ಅವರ ಸ್ವಭಾವ ಗುಣಲಕ್ಷಣಗಳ ಬಗ್ಗೆ ತಿಳಿಯೋದಾದ್ರೆ ಬೆಳಕು ಹೇಗೆ ಪ್ರಕಾಶಮಾನವಾಗಿರುತ್ತೋ ಅದೇ ರೀತಿಯಾಗಿ ಪ್ರಕಾಶಮಾನವಾಗಿಯೂ ಕೂಡ ಇರ್ತಾರೆ, ಶಾಂತವಾಗಿಯೂ ಕೂಡ ಇರ್ತಾರೆ. ದೋಷಗಳನ್ನ ನೆಲ ಸಮೇತ ತೆಗಿಬೇಕು ಅಥವಾ ಬುಡ ಸಮೇತ ಅಳಿಸಬೇಕು ಅನ್ನಂತಹ ಪಕ್ಷದಲ್ಲಿ, ಆ ದೋಷ ಇತ್ಯಾದಿ ಇದ್ದಂತಹ ಪಕ್ಷದಲ್ಲಿ ಸ್ಟ್ರಾಂಗ್ ಆಗಿ ಕೂಡ ಇರ್ತಾರೆ. ಅವರು ಆ ಕಾಲಕ್ಕೆ ಆ ಸಮಯಕ್ಕೆ ಸಂಬಂಧಪಟ್ಟಂತೆ ಜೋರಾಗಿ ಇರ್ತಕ್ಕಂಥದ್ದು, ಶಾಂತವಾಗಿ ಇರ್ತಕ್ಕಂಥದ್ದು ಅಥವಾ ದೃಢವಾಗಿ ಇರ್ತಕ್ಕಂತಹ ಈ ಎಲ್ಲ ಅಂಶ ಸ್ಥಿತಿಗತಿಗಳನ್ನು ಕೂಡ ಕಾಣ್ಬೋದು. ದೋಷಪೂರಿತವಾಗಿದ್ದಂತಹ ಪಕ್ಷದಲ್ಲಿ ಆ ಮನುಷ್ಯನಲ್ಲಿ ಆಲಸ್ಯ, ನಿದ್ದೆ ಹೆಚ್ಚಾಗಿರ್ತಕ್ಕಂಥದ್ದು, ಪ್ರಮಾದ ಕಾರ್ಯಗಳು, ಬೈತಕ್ಕಂಥದ್ದು, ದೂಷಿತ ಆಚರಣೆಯನ್ನು ಮಾಡ್ತಕ್ಕಂಥದ್ದು, ದೂಷಿತ ಆಹಾರ ಸೇವನೆ, ದೂಷಿತವಾದಂತಹ ನಡೆ ನುಡಿ, ಮಾತು ಮಾರ್ಗ. ಪ್ರತಿ ಅವ್ರ ಮನೆಯಲ್ಲಿ ಒಂದು 5 ಜನ ಇದ್ದಾರೆ ಅಂತ ಇಟ್ಕೊಳ್ಳಿ, 4 ಜನ ಶ್ರಮ ಪಡ್ತಾರೆ, 4 ಜನರಿಗೆ ಒಬ್ಬ ಮನುಷ್ಯ ಭಾರಿ ಆಗ್ತಾನೆ. ಅಂದ್ರೆ ಅವ್ರು ಮಾಡ್ತಕ್ಕಂಥ ಉತ್ತಮ ಕಾರ್ಯಗಳೆಲ್ಲವನ್ನು ಕೂಡ ಒಂದೇ ನಿಮಿಷಕ್ಕೆ ಹಾಳು ಮಾಡ್ತಾರೆ. ಅವರೆಲ್ಲರೂ ಕೂಡ ಸಕಾರಾತ್ಮಕವಾಗಿ ಬದುಕ್ತಾರೆ, ಸಕಾರಾತ್ಮಕವಾಗಿ ಕಾರ್ಯ ಮಾಡ್ತಾರೆ, ಸಕಾರಾತ್ಮಕವಾಗಿ ಕೆಲಸ ಮಾಡ್ತಾರೆ, ಸಕಾರಾತ್ಮಕ ಅರ್ಜನೆಯನ್ನ ಮಾಡ್ತಾರೆ. ಆದ್ರೆ ಈ ಮನುಷ್ಯ ಮಾಡ್ತಕ್ಕಂಥ ಒಂದು ತಪ್ಪಿನಿಂದ ಇಡೀ ಕುಟುಂಬ ವರ್ಗಕ್ಕೆ ನಷ್ಟ, ಇಡೀ ಕುಟುಂಬ ವರ್ಗಕ್ಕೆ ಸಮಸ್ಯೆ. ಈ ಮನುಷ್ಯನಲ್ಲಿ ದೋಷಪೂರಿತವಾಗಿದ್ರೆ ತಾಂತ್ರಿಕ ಕಾರ್ಯಾದಿಗಳಾಗ್ತಾವೆ, ಆತ್ಮದ ಹಾವಳಿ ಆಗುತ್ತೆ, ಈ ಮನುಷ್ಯನಲ್ಲೂ ಅನಿಷ್ಟ ಕಾರ್ಯಗಳು ಜರುಗ್ತಾವೆ. ಹಾಗಿದ್ದಾಗ ಏನಾಗುತ್ತೆ, ಗ್ರಹಣ ಕಾಲದ ರೀತಿಯಲ್ಲಿ ಹುಟ್ಟಿದಂತಹ ಮನುಷ್ಯನಂತೆ ಹಾಗೆಯೇ ಅಮಾವಾಸ್ಯೆಯಲ್ಲಿ ಹುಟ್ಟಿದ ದೋಷದ ಕಾರಣಗಳಿಂದ ಆ ಮನುಷ್ಯನಲ್ಲಿ ಪ್ರಗತಿ ಎಂಬತಕ್ಕಂಥದ್ದು ಇರೋದಿಲ್ಲ. ಈ ರೀತಿಯಾಗಿ ಯಾರು ಆ ಸಂದರ್ಭದಲ್ಲಿ ಹುಟ್ಟುತ್ತಾರೆ ಅವರನ್ನ ಎರಡು ರೀತಿಯಾಗಿ ಕಾಣ್ತಕ್ಕಂಥದ್ದಿರುತ್ತೆ. ಒಂದು, ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಎಂಥದ್ದೇ ಸಮಸ್ಯೆಗಳಾದ್ರೂ ಕೂಡ ಅದನ್ನು ನಿರ್ನಾಮವನ್ನು ಮಾಡ್ತಕ್ಕಂಥದ್ದು, ಅಷ್ಟರ ಮಟ್ಟಿಗೆ ಶ್ರಮವನ್ನು ಪಟ್ಟು ಯಶಸ್ಸನ್ನು ಪಡಿತಕ್ಕಂಥದ್ದಾಗತ್ತೆ. ಆ ಸಮಸ್ಯೆಗಳೆಲ್ಲವನ್ನೂ ಕೂಡ ದೂರೀಕರಿಸಿ ಒಬ್ಬ ಯಶಸ್ವಿ ಸ್ತ್ರೀ ಅಥವಾ ಪುರುಷನಾಗಿ ಆಯಸ್ಸು ಪೂರ್ತಿ ಕಳೆದ ನಂತರದಲ್ಲೂ ಕೂಡ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಆ ಮನುಷ್ಯನಲ್ಲಿ ಆ ಒಂದು ಚೈತನ್ಯ, ಆ ಹೆಣ್ಣುಮಗಳಲ್ಲಿ ಅಂತ ಒಂದು ಚೈತನ್ಯವನ್ನ, ಆ ಹೆಸರು ಸಮೃದ್ಧಿಯನ್ನ ಹೊಂದತಕ್ಕಂತಹ ಎಲ್ಲ ಗುಣಲಕ್ಷಣಗಳನ್ನು ನೀವು ಕಾಣ್ಬೋದು. ಇದಕ್ಕೆ ಮುಂಚೆ ಯಾರಾದರೂ ಹುಟ್ಟಿ ಸತ್ತೋಗಿದ್ರೆ ಅಥವಾ ಹುಟ್ಟಿ ವಯಸ್ಸಾಗಿದೆ ಒಂದು 70-80 ವರ್ಷ ಆಗಿದೆ ಅಂದ್ರೆ ಅವರನ್ನ ಸ್ವಲ್ಪ ಪರೀಕ್ಷಿಸಿ, ಅವ್ರು ಯಾವ ರೀತಿಯಾದಂಥ ಕಾರ್ಯವನ್ನು ಮಾಡಿರ್ತಾರೆ, ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಆ ಒಂದು ಕುಲಕ್ಕೆ ಶ್ರೇಯಸ್ಕರವಾಗಿರ್ತಾರೆ. ದೋಷ ಇದ್ದಂಥ ಪಕ್ಷದಲ್ಲಿ ಅವರನ್ನು ಬೇಕಾದ್ರೂ ನೋಡಿ, ಆ ಥರದಲ್ಲಿ ಇದ್ದಂಥವ್ರು ನಾನು ವಿಡಿಯೋದಲ್ಲಿ ಹೇಳಿದಂತಹ ಲಕ್ಷಣಗಳು ಯಾರಿಗಾದ್ರೂ ಇದ್ದಂತಹ ಪಕ್ಷದಲ್ಲಿ ಅವರನ್ನು ವೀಕ್ಷಿಸಿ, ಅಂತಹ ಸಂದರ್ಭದಲ್ಲಿ ನಾನು ಹೇಳಿದಂಥ ಲಕ್ಷಣಗಳು ನಿಮಗೆ ಕಂಡು ಬರ್ತಾರೆ. ಮನುಷ್ಯ ಕೆಟ್ಟವನಲ್ಲ, ಪೂರ್ವಜನ್ಮದ ಕರ್ಮಗಳು ಕೂಡ ಕೆಟ್ಟ. ಆ ರೀತಿಯಾಗಿ ನಾವು ತಿಳ್ಕೊಂಡು ನಡೀಲಿಕ್ಕೆ ಬರೋದಿಲ್ಲ. ಈ ಜನ್ಮದಲ್ಲೂ ಕೂಡ ಫ್ರೀ will ಎಂತಕ್ಕಂಥದ್ದನ್ನು ಕೊಟ್ಟಿದ್ದಾನೆ ಭಗವಂತ. ಆ ಫ್ರೀ will ಅನ್ನು ಬಳಸ್ಕೊಂಡು ದೋಷಪೂರಿತವಾಗಿದ್ದಂತಹ ಪಕ್ಷದಲ್ಲೂ ಕೂಡ ಅದನ್ನ ಹಂತ ಹಂತವಾಗಿ ಕ್ಲೀನ್ ಮಾಡ್ಕೊಳ್ಳಿಕ್ಕೆ, ದೂರೀಕರಿಸ್ಲಿಕ್ಕೆ. ನೀನೇನ್ ಪೂರ್ವಜನ್ಮದಲ್ಲಿ ಆಗ ಮಾಡಿದ್ರೆ ಹೀಗೆ ಇರಬೇಕು ಅಂತೇನಿಲ್ಲ.
ಆ ಸಂದರ್ಭಗಳನ್ನು ಆ ಸಮಯಕ್ಕೆ ಕೊಡ್ತಾನೆ. ಅದನ್ನು ಬಳಸ್ಕೊಂಡವರು ದೋಷದಿಂದ ಮುಕ್ತರಾಗಿ ಯಶಸ್ವಿ ಜೀವನವನ್ನ ಪಡೀತಾರೆ. ಯಾರು ಆ ಸಂದರ್ಭವನ್ನು ಬಳಸ್ಕೊಳ್ಳೋದಿಲ್ಲ, ಆಲಸ್ಯ, ಪ್ರಮಾದ, ಇಂಥ ಕೆಟ್ಟ ಚಟಗಳಿಗೆ, ಕೆಟ್ಟ ಆಚರಣೆಗಳಿಗೆ ಅಥವಾ ಕೆಟ್ಟ ಸ್ಥಿತಿಗಳಿಗೆ ದಾಸರಾಗಿ ತನ್ನ ಜೀವನವನ್ನು ಅವರು ನಷ್ಟಗೊಳಿಸ್ಕೊಳ್ತಾರೆ. ಈ ರೀತಿಯಾಗಿ ಕಾಣ್ಬೋದು. ಆದರೆ ಒಂದು ಗಮನ ಇರಲಿ, ದೋಷವೋ ಸಕಾರಾತ್ಮಕವೋ ಮನುಷ್ಯನಲ್ಲಿ ಸದಾ ಸದಾಚಾರವನ್ನು ಮಾಡ್ತಕ್ಕಂಥ, ಶಕ್ತಿಯುತವಾದಂಥ ಕಾರ್ಯಗಳನ್ನು ಮಾಡ್ತಕ್ಕಂಥ, ಶಕ್ತಿಯುತ ಕಾರ್ಯಗಳು ಯಾವುದು? ಶ್ರೇಯಸ್ಸನ್ನು ತರತಕ್ಕಂಥದ್ದು. ಭೂಮಂಡಲದಲ್ಲಿ ಇರ್ತಕ್ಕಂತಹ ನಿಮಗೂ ಇನ್ನಿತರರಿಗೂ ಕೂಡ ಶ್ರೇಯಸ್ಸಾಗುವಂತೆ, ಬೇರೆಯವರಿಗೆ ಕಾರ್ಯ ಮಾಡಿದ್ರು ನಿಮಗೆ ಶ್ರೇಯಸ್ಸಾಗ್ತಕ್ಕಂಥ ಕಾರ್ಯವನ್ನಾದರೂ ಕೂಡ ನೀವು ಮಾಡ್ಬೋದು. ಆ ಕಾರ್ಯವನ್ನು ಯಾರು ಮಾಡ್ತಾರೆ? ಅದು ಉನ್ನತಿಯೇ. ಹಾಗಾಗಿ ಇರ್ತಕ್ಕಂಥ ಅವಕಾಶಗಳ ಸದ್ಬಳಕೆಯನ್ನು ಮಾಡಿಕೊಂಡು ದೋಷಪೂರಿತವಾಗಿದೆಯೋ ಇಲ್ವೋ ಶ್ರೇಯಸ್ಕರ ಕಾರ್ಯವನ್ನು ಮಾಡಲು ಸದಾ ಆ ಮನುಷ್ಯ ಮುನ್ನುಗ್ತಾ ಇರಬೇಕು, ನಡೀತಾ ಇರಬೇಕು, ಕಾರ್ಯವನ್ನು ಮಾಡಬೇಕು. ಇದರಿಂದಾಗಿ ಯಾವುದೇ ಸಂದರ್ಭದಲ್ಲಿ ದೋಷಪೂರಿತ ಸ್ಥಿತಿ ಇದ್ದಂತಹ ಪಕ್ಷದಲ್ಲಿ ಅದು ಪರಿಣಾಮವನ್ನು ಬೀರೋದಿಲ್ಲ. ಹಾಗಾಗಿ ಭಯಪಡಬೇಡಿ. ಯಾವುದೇ ರೀತಿಯಾದಂಥ ದೋಷ ಇದ್ದಂಥ ಪಕ್ಷದಲ್ಲಿ ಭಗವಂತ ತುಂಬ ಕರುಣಾಮಯಿ, ದಯಾಸಾಗರ. ಆ ಒಂದು ದೋಷಕ್ಕೆ ನಿವಾರಣೆಯನ್ನು ಕೂಡ ಭಗವಂತ ಇಟ್ಟಿದ್ದಾನೆ. ಹಾಗಾಗಿ ಭಯಪಡೋದು ಬೇಡ. ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅದರ ತಿರುವಳಿಗೆ ನಾವು ಭೂಮಿ ಮೇಲೆ ಹುಟ್ಟೋದು. ತಿರುವಳಿಗೆ ಅಂದರೆ ಅದನ್ನು ತೀರಿಸಲು ಅಥವಾ ಆ ಒಂದು ಸಮಸ್ಯೆಗಳನ್ನು ಮುಕ್ತಾಯಗೊಳಿಸಿಕೊಳ್ಳಲು ಅಥವಾ ದೋಷಗಳನ್ನು ನಿವೃತ್ತಿಗೊಳಿಸಲು, ತೆಗೆದುಹಾಕಲು, ನಿವಾರಣೆ ಮಾಡಿಕೊಳ್ಳಲೇ ನಾವು ಈ ಭೂಮಂಡಲದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಹಾಗಾಗಿ ಯಾವುದು ಗಾಬರಿ ಬೇಡ. ನಿಶ್ಚಯವಾಗಿ ಪ್ರಯತ್ನಶೀಲರಾಗಿ ಭಗವಂತನ ನಂಬಿ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ, ನಿಮ್ಮ ಯಕ್ತ ಶಕ್ತಿಮತಿ ಶುದ್ಧ ಆಚರಣೆಗಳನ್ನು, ದೈವಿಕ ಆಚರಣೆಗಳನ್ನು, ಧಾರ್ಮಿಕ ಆಚರಣೆಗಳನ್ನು, ಆಧ್ಯಾತ್ಮಿಕ ಆಚರಣೆ ನಡೆನುಡಿಯನ್ನು ಅನುಸರಿಸಿ ನಡೆಯಿರಿ. ಭಗವಂತ ಶುಭವನ್ನು ಕೊಡ್ತಾನೆ. ಆ ದಾರಿಯಲ್ಲಿ ನೀವು ಯಶಸ್ಸನ್ನು ಕೂಡ ಪಡಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಎಷ್ಟು ವರ್ಷದ ಆತ್ಮದ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕೂಡ ನಿವಾರಣೆ ಆಗ್ತಾ ಬರ್ತವೆ. ಅದಕ್ಕೆ ಏನಾದರೂ ಜಾತಕದಲ್ಲಿ ದೋಷ ಇತ್ಯಾದಿ ಇದ್ದಂತಹ ಪಕ್ಷದಲ್ಲಿ ಅದನ್ನು ಕೂಡ ಪರಿಶೀಲನೆ ಮಾಡಿಸ್ಕೊಳ್ಳಿ. ಮಾಡಿಸ್ಕೊಂಡು ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿರಿ. ಯಾರಲ್ಲಿ ಭಗವಂತನ ಸಮರ್ಪಣೆ ಆಗಿರುತ್ತೆ, ನಿಮಗೆ ಪಶ್ಚಾತ್ತಾಪ ಎಂಬತಕ್ಕಂಥದ್ದಾಗಿದೆ, ನಿಮ್ಮ ಜನ್ಮ ಜನ್ಮಾಂತರದ ಬಾಧೆಗಳನ್ನು ನನಗೆ ಅನುಭವಿಸ್ಲಿಕ್ಕೆ ಆಗೋದಿಲ್ಲ, ನನಗೆ ಪರಿಹಾರ ಕೊಡಪ್ಪ ತಂದೆ ಅಂತ ನೀವು ಭಗವಂತನ ಶರಣಾಗಿದ್ರೆ ಅವಶ್ಯವಾಗಿ ಎಂಥ ಸಮಸ್ಯೆಗಳಾದರೂ ಕೂಡ ಪರಿಹಾರಕ್ಕೆ ಇಲ್ಲಿ ದಾರಿ ಇದೆ. ಆ ಕೆಲ ಆ ನಿಯಮಗಳನುಸಾರವಾಗಿ ನಡೀತಕ್ಕಂಥದ್ದು ಕಡ್ಡಾಯ. ಆ ರೀತಿ ಇದ್ದಂಥ ಪಕ್ಷದಲ್ಲಿ ಸಂಪರ್ಕಿಸಬಹುದು. Phone number 6364205078. ಆಸ್ಪತ್ರೆಯಲ್ಲಿ ಯಾವುದು ಗುಣ ಆಗೋದಿಲ್ಲ, ಅದು ಆತ್ಮದ ಕಾಯಿಲೆಗಳಾಗಿದ್ದಂಥ ಪಕ್ಷದಲ್ಲಿ ಈ ಧೂಪದ ಪೌಡರ್ ಬಳಸೋದ್ರಿಂದ ನಿಮ್ಮ ಸಮಸ್ಯೆಗಳನ್ನು ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ, ಆ ಅಂಗ ಸಾಮುದ್ರಿಕ ಅಂಗ ಈ ಒಂದು ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರಕ್ಕೆ ತಂತ್ರಕ್ಕೆ ಸಂಬಂಧಪಟ್ಟಂತೆ ನೀವು ಪರಿಶೀಲನೆಯನ್ನು ಮಾಡಿಸ್ಕೊಳ್ಳೋದ್ರಿಂದ ಅದರಲ್ಲಿ ಆಯಾ ವಿಷಯಗಳಿಗೆ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡಿಕೊಳ್ಳೋ ಸಾಕು. ಇದೆಲ್ಲವನ್ನು ಕೂಡ ಪರಿಶೀಲನೆಯನ್ನು ಏಕವ್ಯಕ್ತಿಗೆ ಮಾಡಬೇಕಂತ ಏನಿರೋದಿಲ್ಲ. ಆ ಸಮಯಕ್ಕೆ ಅನುಗುಣವಾಗಿ, ಆ ಸಮಸ್ಯೆಗೆ ಅನುಗುಣವಾಗಿ ಪರಿಶೀಲನೆ ಮಾಡಿಸ್ಕೊಂಡ್ರೆ ಸಾಕು. ಆ ಪರಿಶೀಲನೆ ನಂತರ ಏನು ಸಮಸ್ಯೆಗಳು ಉತ್ಪನ್ನ ಆಗುತ್ತೆ ಅದಕ್ಕೆ ಸೂಕ್ತ ಪರಿಹಾರವನ್ನು ಕೂಡ ಮಾಡಿಕೊಂಡ್ರೆ ಜೀವನದ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಾ ಈ ಒಂದು ಮನುಷ್ಯ ಜೀವನದಲ್ಲಿ ಸುಖ ಸಂತೋಷದ ಜೀವನವನ್ನು ಕೂಡ ನಡೆಸಬಹುದು.
ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನಿಮ್ಮ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೂಡುವುದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಸ್ನಾನದ ನಂತರ ದೇಹಕ್ಕೆ ಹಚ್ಚತಕ್ಕಂಥ ಆಯಿಲು ತಲೆ ಕೂದಲಿಗೆ ಸ್ನಾನಕ್ಕೆ ಮುಂಚಿತವಾಗಾದ್ರೂ ಹಚ್ಬೋದು, ಸ್ನಾನದ ನಂತರ ಆದ್ರೂ ಕೂಡ ಹಚ್ಬೋದು. ತಲೆ ಕೂದಲು ಯಾವುದೇ ಕಾರಣಕ್ಕೆ ಉದುರಿರ್ಲಿ, ಆ ಆತ್ಮದ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಕೂಡ, ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಕೂಡ ನಿವಾರಣೆ ಆಗುತ್ತೆ. ಜೊತೆಗೆ ಕೂದಲು ಉದುರೋಗಿದ್ದೆ ಕೂದಲು ಕೂಡ ಚೆನ್ನಾಗಿ ಬೆಳೀತಕ್ಕಂಥದ್ದು, ಹುಟ್ಟತಕ್ಕಂಥದ್ದು, ಹೊಸದಾಗಿ ಹುಟ್ಟತಕ್ಕಂಥದ್ದು, ಬೆಳೀತಕ್ಕಂಥದ್ದು ಆಗುತ್ತೆ. ಉದುರೋದಿಲ್ಲ. ಅದನ್ನ ಕ್ರಮಬದ್ಧವಾಗಿ ಬಳಸ್ತಕ್ಕಂಥ ಕಾರ್ಯವನ್ನು ನೀವು ಮಾಡಬೇಕು. ಸ್ನಾನಕ್ಕೆ ಮುಂಚೆ ಅಥವಾ ಒಂದು 2 ದಿನದ ಮುಂಚೆ ಆ ಆಯಿಲನ್ನು ಹಚ್ಚಿ ಆ ಬುಡಕ್ಕೆ ಚೆನ್ನಾಗಿ ಔಷಧಿ ಇದಾಗುವಂತೆ ಸೇರುವಂತೆ ಮಾಡಬೇಕು. ಆ ನಂತರದಲ್ಲಿ ಸ್ನಾನವನ್ನು ಮಾಡಿದಂಥ ಪಕ್ಷದಲ್ಲಿ ಆ ದೋಷ ಸಮಸ್ಯೆ, ತಾಂತ್ರಿಕ ಮಾಂತ್ರಿಕ ಸಮಸ್ಯೆ ನಿವಾರಣೆ ಆಗುತ್ತೆ. ಹಾಗೆ ಕೂದಲು ಕೂಡ ಚೆನ್ನಾಗಿ ಹುಟ್ಟಿ ಬೀಳ್ತಕ್ಕಂಥದ್ದಾಗುತ್ತೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳುಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಈ ಬಾಲಗ್ರಹ ನಿವಾರಣೆಗೆ ಸಮಸ್ಯೆ ಔಷಧಿಗೆ ವಿವರಣೆಗಳನ್ನ ಹಲವು ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಆ ಮಕ್ಕಳಿಗೆ ಏನು ಕೈ ಕಾಲು ಬಡ್ಚೋದು, ಮುಖ ಪರ್ಚೋದು, ಕಣ್ಣನ್ನ ಹೀಗೆ ಬಿಡೋದು, ಹೇಗೇಗೋ ಪ್ರಜ್ಞೆ ತಪ್ಪಂತೆ ಆಗೋದು, ಇನ್ನಿತರ ಲಕ್ಷಣಗಳು ಬೇಕಾದಷ್ಟಿರುತ್ತೆ. ಆ ಲಕ್ಷಣಗಳನ್ನ ಹಳೆ ವಿಡಿಯೋಸ್ಗಳಲ್ಲಿ ಹೇಳಿದ್ದೇನೆ, ಅದನ್ನು ನೋಡಿ. ಈ ಒಂದು ಔಷಧಿಯನ್ನು ಕೊಡಿಸೋದ್ರಿಂದ ತಾಯ್ತ ಕಟ್ಟೋದು ಬೇಕಾಗಿಲ್ಲ. ಜಾತಕದಲ್ಲಿ ದೋಷಗಳಿದ್ದಂಥ ಪಕ್ಷದಲ್ಲಿ, ಬಾಲಗ್ರಹ ದೋಷಗಳಿದ್ದಂಥ ಪಕ್ಷದಲ್ಲಿ ಈ ಔಷಧಿಯನ್ನ ತಗೊಳ್ಳೋದ್ರಿಂದ ಮಕ್ಕಳಿಗೆ ಪರಿಹಾರ ಕೂಡ ಆಗುತ್ತೆ. ಬಾಲಗ್ರಹ ಮಾತ್ರೆ ಹಾಕೋದಾಗ್ಲಿ, ಚೀಟ್ ಬರ್ಸೋದಾಗ್ಲಿ ಇದೇನು ಬೇಕಾಗಿಲ್ಲ. ಔಷಧಿ ಕೊಟ್ಟರೆ ಮಕ್ಕಳು ಸಕಾರಾತ್ಮಕ. ಮೂರ್ಛೆ ಹೋಗಿರ್ತಕ್ಕಂಥ ಕೂಡ ಮಕ್ಕಳು ಕೂಡ ಎದ್ದು ಕೂರ್ತಕ್ಕಂಥದ್ದು, ಆಟ ಆಡ್ತಕ್ಕಂಥದ್ದು, ಆರೋಗ್ಯಪೂರ್ಣವಾಗ್ತಕ್ಕಂಥದ್ದು ಆಗುತ್ತೆ. ಇದನ್ನ ನೀವು ಮಕ್ಕಳಿಗೆ ಕೊಡಿಸಿ ಪ್ರಯೋಜನವನ್ನು ಪಡಿಬಹುದು. ಹಸ್ತ ಸಾಮುದ್ರಿಕ ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಯಾರಿಗಾದ್ರೂ ಯಾವುದೇ ದೋಷಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಪರಿಶೀಲನೆ ಅಗತ್ಯ ಇರೋದಿಲ್ಲ. ಯಾರಿಗೆ ಯಾವ ದೋಷ ಇರುತ್ತೆ ಅದನ್ನು ಪರಿಶೀಲನೆ ಮಾಡಿಸ್ಕೋಬಹುದು. ಜಾತಕ ಪರಿಶೀಲನೆ, ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಪರಿಶೀಲನೆಯನ್ನು ಮಾಡಿಸ್ಕೊಂಡು ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಪಡೆಯಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ನಿಮಗೆ ವಿಡಿಯೋ ಇಷ್ಟ ಆದಂತಹ ಪಕ್ಷದಲ್ಲಿ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ವಿಡಿಯೋಸನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಿತರರಿಗೂ ಕೂಡ ಈ ಒಂದು ಮಾಹಿತಿ ಅನುಕೂಲ ಆಗುತ್ತೆ ಅನ್ನೋದಾದರೆ ಅವ್ರಿಗೂ ಕೂಡ ವಿಷಯಗಳನ್ನು, ವಿಡಿಯೋಸನ್ನು ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.